ಒಂದು ಸಲ ತರಕಾರಿ ಅಂಗಡೀಲಿ ಮೋಸಂಬಿಗೂ ಮೂಲಂಗಿಗೂ ಮಾತಿಗೆ ಮಾತು ಬೆಳೀತು. ತಮ್ಮ ತಮ್ಮ ಬಗ್ಗೆ ತಾವೇ ಹೇಳ್ಕೊತಾ ಇದ್ರು. ಮೋಸಂಬಿ ಹೇಳ್ತು, ನೋಡ್ಲಾ ಮೂಲಂಗಿ, ನಾನು ನಿನಗಿಂತ ಸೂಪರ್ ಪವರ್ ಗೊತ್ತಾ? ಅದಕ್ಕೆ ಮೂಲಂಗಿ, ಅದಂಗೆ ನಾನು ಇನ್ಸ್ಟೆಂಟಾಗಿ ಎನರ್ಜಿ ಕೊಡ್ತೀನಿ, ವಿಟಮಿನ್ ಸಿ ಹೆಚ್ಚಾಗಿ ನಾನೇ ಕೊಡೋದು ಗೊತ್ತಾ? ಅಷ್ಟೇ ಅಲ್ಲ, ಐರನ್ನು ಕ್ಯಾಲ್ಶಿಯಮ್ಮು ಕಾಪರ್ ಕೂಡ ಕೊಡ್ತೀನಿ ಅಂತು. ಅದಕ್ಕೆ ಮೂಲಂಗಿ, ಹಾಗಿದ್ರೆ ಮನೆ ಕಟ್ಟೋಕ್ಕೆ ಐರನ್ ಬದಲು ನಿನ್ನೆ ಯೂಸ್ ಮಾಡ್ಕೋಬಹುದಲ್ವಾ? ವಾಗ ವಾಗ ಯಾರಿಗೆ ಹೇಳ್ತೀಯಾ ಅಂತು. ನಾನು ವಿಟಮಿನ್ ಸಿ ಕೊಡ್ತೀನಿ, ನೀನು ಮಾತ್ರ ಏನು? ಅಷ್ಟೇ ಅಲ್ಲ, ಜೊತೆಗೆ ವಿಟಮಿನ್ ಬಿ ಕ್ಯಾಲ್ಶಿಯಂ ಕೂಡ ಕೊಡ್ತೀನಿ. ನನಗೆ ರೆಸ್ಪೆಕ್ಟ್ ಕೊಟ್ಟರೆ ಯಾವುದೇ ರೋಗನೇ ಬರದೇ ಇರೋ ಹಾಗೆ ಬ್ಯಾಕ್ಟೀರಿಯಾ ಜೊತೆ ಫೈಟ್ ಮಾಡಿ ತಡಿತೀನಿ ಗೊತ್ತಾ? ಹೆಚ್ಚಾಗಿ ಬಾಡಿಲಿ ಹೀಟ್ ಆಗಿದ್ದರೆ ಏನು ಬೇಡ, ನನಗೆ ಸ್ವಲ್ಪ ಮೊಸರು ಹಾಕಿ ಜೊತೆಗೆ ಒಗ್ಗರಣೆ ಕೊಟ್ಟು ಚೂರು ಉಪ್ಪು ಹಾಕಿ ಮುಕ್ಕಿದ್ರೆ ಎಲ್ಲ ಹೀಟ್ ಜೊತೆ ಫೈಟ್ ಮಾಡಿ ಸಮಾಧಾನವಾಗಿರಲು ಹೆಲ್ಪ್ ಮಾಡ್ತೀನಿ ಗೊತ್ತಾ ಅಂತು. ಅದಕ್ಕೆ ಮೂಸಂಬಿ, ಓ ನೀನೇನು ಫೈಟ್ ಮಾಡೋದು, ನಾನು ಹೊಟ್ಟೆ ಒಳಗೆ ಹೋಗಿದ ತಕ್ಷಣ ಕೆಲಸ ಶುರು ಮಾಡಿ ಇಮ್ಮಿಡಿಯೇಟಾಗಿ ಕೂಲ್ ಮಾಡಿ ಎನರ್ಜಿ ಕೊಟ್ಟು ಅವ್ರವ್ರ ಕೆಲಸ ಅವರವರೇ ಮಾಡೋ ಥರ ರೂಲ್ ಮಾಡ್ತೀನಿ, ಅದಕ್ಕೆ ನನ್ನ ಎನರ್ಜಿ ಕಿಂಗ್ ಅಂತಾರೆ ಗೊತ್ತಾ? ಮೂಲಂಗಿ ಹೇಳ್ತು, ನೋಡ್ಲಾ ಮೋಸಂಬಿ, ನೀನು ಯಾವಾಗಲೂ ಕೆಲ್ಸಕ್ಕೆ ಬರಲ್ಲ, ನಾನು ಹಾಗಲ್ಲ, ನನ್ನನ್ನು ಟೊಮೆಟೊ ಜೊತೆ ಫ್ರೆಂಡ್ ಮಾಡಿ ಸಾಂಬಾರಿಗೆ ಹಾಕಿ ಸ್ವಲ್ಪ ಕಾಯಿ ತುರಿ ಹಾಕಿ ಸಾಂಬಾರು ಮಾಡಿದ್ರೆ ನಾನು ಕೊಡೋ ರುಚಿ ತಿನ್ನೋರ್ಗೆ ಎಷ್ಟು ಖುಷಿ ಕೊಡುತ್ತೆ, ಅವರನ್ನೇ ಕೇಳಿ ನೋಡು, ನಿಂಗೆ ಅರ್ಥ ಆಗತ್ತೆ. ಅದಕ್ಕೆ ಮೋಸಂಬಿ ಹೇಳ್ತು, ಕೇಳಿದೆ ಮೊನ್ನೆ ನನ್ನ ಇನ್ನೊಬ್ಬ ಫ್ರೆಂಡ್ ಆರೆಂಜ್ ಹೇಳ್ದ, ಯಾರ್ದೋ ಮನೇಲಿ ಮೂಲಂಗಿ ಸಾಂಬಾರು ಮಾಡಿದ್ರಂತೆ, ತಿಂದೋರು ಬೈತಿದ್ರಂತೆ, ಒಂದು ಚೂರೂ ಚೆನ್ನಾಗಿಲ್ಲ ಮೂಲಂಗಿ ಸಾಂಬಾರು ಡಬ್ಬಾ ಥರ ಇದೆ ಅಂದ್ರಂತೆ. ಅದು ಆ ಮನೆಯವ್ರಿಗೆ ನನ್ನ ಹೇಗೆ ಬಳಸ್ಕೋಬೇಕು ಅಂತ ಗೊತ್ತಿಲ್ಲದೆ ಮಾಡಿರೋದು, ಅದು ಅವ್ರ ತಪ್ಪು ಅಷ್ಟೇ. ನನ್ನ ಫ್ರೆಂಡ್ ಕ್ಯಾರೆಟು ಹೇಳ್ದ, ಯಾರ್ದೋ ಮನೇಲಿ ಮೂಸಂಬಿ ಜ್ಯೂಸ್ ಮಾಡಿದ್ರಂತೆ, ಮನೆಗೆ ಬಂದವ್ರಿಗೆ ಕೊಟ್ರಂತೆ, ಅವರು ತುಂಬ ಹುಳಿ ಇದೆ ಬೇಡ ಅಂತ ಅಲ್ಲೇ ಇಟ್ಟು ಹೋದ್ರಂತೆ ಗೊತ್ತಾ? ಅದಕ್ಕೆ ಮೂಸಂಬಿ ಹೇಳ್ತು, ಏ ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕಿದ್ರೆ ಆಗಿರೋದು, ಒಳ್ಳೆ ಟೇಸ್ಟ್ ಕೊಡ್ತಿದ್ದೆ. ಅವರ ಮನೆಗೆ ಬಂದವ್ರಿಗೆ ಶುಗರ್ ಇತ್ತಂತೆ, ಅವರು ಶುಗರ್ಲೆಸ್ಸೇ ಬೇಕು ಅಂದ್ರಂತೆ ಪಾಪ. ಹೋಗ್ಲಿ ಬಿಡಪ್ಪ, ನಮ್ಮ ನಮ್ಮಲ್ಲಿ ಯಾಕೆ ಸುಮ್ಮನೆ ಮಾತು, ನಮ್ಮ ನಮ್ಮ ಕ್ವಾಲಿಟೀಸು ನಮಗೆ ಗೊತ್ತಿರುತ್ತೆ, ಅದನ್ನು ಕರೆಕ್ಟಾಗಿ ಯಾರು ಯೂಸ್ ಮಾಡ್ಕೋತಾರೋ ಅವರೇ ಬುದ್ಧಿವಂತರು. ಬರಲ್ಲ ಮೋಸಂಬಿ, ನಾನು ಸೇಲ್ ಆಗೋದೆ, ಬಾಯ್.